ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ಲೈನಿಂಗ್ ಬ್ಲೌಸ್ ಕಟಿಂಗ್ನ ಮಾಡೋಣ. ಅಂದರೆ ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ, ಬ್ಯಾಕ್ ಲೆಂತ್ ಕರೆಕ್ಟ್ ಬರ್ತಾ ಇಲ್ಲ ಮತ್ತು ಫ್ರಂಟ್ ಲೆಂತ್ ಮೇಲ್ಗಡೆ ಆಗಕತ್ತೈತಿ, ಅಂದರೆ ಬ್ಯಾಕ್ ಮತ್ತು ಫ್ರಂಟ್ ಎರಡು ನಮ್ಮ ಸ್ಟಿಚಿಂಗ್ ಮಾಡುವಾಗ ಸ್ಟ್ರೇಟ್ ಬರ್ತಿಲ್ಲ, ಮತ್ತು ಒಬ್ಬೊಬ್ಬರಿಗೆ ತೋಳಿನ ಕಟ್ಟಿಂಗ್ ಬರ್ತಾ ಇಲ್ಲ ಅಂತೇಳಿ ಕಮೆಂಟ್ ಮಾಡಿದ್ರಿ. ಮತ್ತು ಇನ್ನೂ ಕೆಲವರು ಏನಂತೇಳಿ ನಿಮ್ಮ ಡೌಟ್ನ ಹೇಳಿದ್ರಿ ಅಂತಂದ್ರೆ, ಇಲ್ಲಿ ಬ್ಯಾಕ್ ಸೈಡು ಪಟ್ಟಿ ಹಚ್ಕೊಳ್ಳೋದು ಹಚ್ಚಿದ್ರೆ ನಾವು ಎಷ್ಟು ತೊಗೋಬೇಕು ಮತ್ತು ಉದ್ದ ತೊಗೋಬೇಕಲ್ಲ ಅಂತಂದು ಮಾಡಿರಿ. ಒಬ್ಬೊಬ್ಬರು ಇಲ್ಲಿ ಪಟ್ಟಿ ಇರಲ್ಲಲ್ಲ, ಯಾಕೆ ಜಾಸ್ತಿ ತೊಗೋಬೇಕು ಅಂತ ಒಬ್ಬರು ಕಮೆಂಟ್ ಮಾಡಿರಿ. ಎರಡು ಥರನೂ ಬರ್ತೈತ್ರಿ. ನಾವು ಪಟ್ಟಿ ಇಟ್ಟರೆ ಸ್ವಲ್ಪ ಲೆಂತ್ ಜಾಸ್ತಿ ತೊಗೋಬೇಕು, ಇಲ್ಲ ಎಕ್ಸ್ಟ್ರಾ ಪಟ್ಟಿ ಬಟ್ಟೆ ತೊಗೊಂಡು ಎಕ್ಸ್ಟ್ರಾ ಪಟ್ಟಿ ಆದರೂ ಮಾಡ್ಕೋಬೋದು, ಆ ಥರನಾದರೂ ಬರ್ತೈತಿ. ಇಲ್ಲ ನಾವು ಡೈರೆಕ್ಟ್ ಹಂಗೆ ಸ್ಟಿಚ್ ಮಾಡ್ತೀವಿ ಅಂತಂದರೆ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಸ್ಟಿಚ್ ಮಾಡಬೇಕಷ್ಟೇ. ನಾನು ನಿಮ್ಗೆ ಡೌಟ್ ಕ್ಲಿಯರ್ ಮಾಡ್ತಾ ಹೋಗ್ತೀನಿ. ಅಂದರೆ ಬಿಗ್ನರ್ಸ್ ಮತ್ತು ಇವಾಗ ಸ್ಟಾರ್ಟ್ ಮಾಡಿರ್ತಾರಲ್ಲ, ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಇದ್ದೇ ಇರ್ತಾವೆ. ನಾವು ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ನಾವು ವೀಡಿಯೋ ನೋಡಿ ಕಟಿಂಗ್ ಮಾಡ್ತೀವಿ ಅಂದ್ರೂ ಅದು ನಮ್ಗೆ ಡೌಟ್ ಬಂದೇ ಬರ್ತೈತಿ. ಹಾಗಾಗಿ ಎಲ್ಲ ನೀಟಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡಿಬಿಡ್ರಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಮತ್ತೆ ಅರ್ಥ ಆಗಂಗಿಲ್ಲ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಲೈನಿಂಗ್ ಕ್ಲಾತ್ ಕಟ್ಟಿಂಗ್ ಮಾಡ್ಕೊಳ್ಳೋಣ, ಅವನ್ ನೆಕ್ಸ್ಟ್ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಕಟ್ಟಿಂಗ್ನ ಮಾಡ್ಕೊಳ್ಳೋಣ. ನಾನೇನು ಲೈನಿಂಗ್ ಕ್ಲಾತ್ ಐರನ್ ಮಾಡಿಲ್ಲ. ನಾನು ಬ್ಲೌಸ್ ಸ್ಟಿಚ್ ಮಾಡಿದ ಮೇಲೆ ಪೂರ್ತಿಯಾಗಿ ಡೈರೆಕ್ಟ್ ಬ್ಲೌಸ್ನ ಐರನ್ ಮಾಡ್ತೀನಿ. ನೆಕ್ಸ್ಟ್ ಇವಾಗ ಫಸ್ಟ್ ನೋಡಿರಿ, ಇಲ್ಲಿಂದ ಇಲ್ಲಿಗೆ ಒಂದು ಫೋಲ್ಡ್ ಮಾಡ್ಕೋರಿ. ಇವಾಗ ಫಸ್ಟ್ ನಾವು ಚೆಸ್ಟ್ ಮೆಜರ್ಮೆಂಟು ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ನೋಡಿರಿ, ಬ್ಲೌಸ್ನ ಈ ರೀತಿ ಟರ್ನ್ ಮಾಡಿರಿ. ಟರ್ನ್ ಮಾಡಿ ಹುಕ್ ಪಟ್ಟಿ ಸೈಡು ನೋಡ್ಕೋರಿ ಎಷ್ಟೈತೆ ಅಂತೇಳಿ. ನೋಡಿರಿ ಎಷ್ಟೈತಿ ಇಲ್ಲಿಂದ ಇಲ್ಲಿಗೆ ಲಾಸ್ಟ್ ಸ್ಟಿಚಿಂಗ್ ಮಾರ್ಜಿನ್ ಅಂದ್ರೆ ಹೊಲಿಗೆನೂ ಹಿಡ್ದೆ ಎಷ್ಟೈತಿ, 8.5 ಐತಿ. 9 ಇಂಚ್ ಇಡ್ತೀನಿ ನಾನು, ಯಾಕಂದರೆ ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀವಿ, ಅದು ಒಂದು ಅರ್ಧ ಇಂಚು ಬರ್ತೈತಿ ಅಂತೇಳಿ. ರೆಡಿ ಇರೋದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಡಾಕತ್ತೀನಿ, 9 ಇಂಚು ಇಡಾಕತ್ತೀನಿ. ಅಂದರೆ ಸ್ಟಿಚಿಂಗ್ ಮಾರ್ಜಿನ್ ಹಿಡ್ದನು ನಾವು ಈ ರೀತಿ ಟರ್ನ್ ಮಾಡಿ ಅಂದರೆ ಹೊರಗಡೆ ನಾವು ಹೊಲಿಗೆನ ಲೆಕ್ಕ ತೊಗೊಂಡ್ರೆ ನೋಡ್ರಿ, ಇಲ್ಲಿಂದ ನೋಡ್ರಿ 7 ಇಂಚ್ ಐತಿ. ಹೊರಗಡೆ ತೊಗೊಂಡ್ರೆ ಎಷ್ಟಾಕೈತಿ, 7 ಆಕೈತಿ. ಅದಕ್ಕೆ 2 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಪ್ಲಸ್ ಮಾಡಿ ಎಷ್ಟು ಇಟ್ಕೊತೀವಿ, 9 ಇಂಚನ್ನ ನಾವು ತೊಗೊತೀವಿ. ಇಲ್ಲ ನಾವು ಡೈರೆಕ್ಟಾಗಿ ಇಲ್ಲಿ ಒಳಗಡೆ ಸ್ಟಿಚಿಂಗ್ಲಿಂತ್ರನೇ ಇಲ್ಲಿ ಡೈರೆಕ್ಟಾಗಿ ನಾವು ಇಡ್ತೀವಿ ಅಂತಂದ್ರೆ ಇಲ್ಲಿ ಎಷ್ಟು ಇರುತ್ತೋ ಅಷ್ಟೇ ಇಟ್ಕೋಬೇಕು. ನೋಡಿರಿ, ಇಲ್ಲಿಂದ ಇಲ್ಲಿಗೆ 9 ಇಂಚ್ ಇರ್ತೈತಿ, 9 ಇಂಚನ್ನ ಇಟ್ಕೋಬೇಕು. ನಿಮ್ಗೆ ಇಲ್ಲಿ ಕ್ಲಿಯರ್ ಆಯಿತು ಅಂತ ನಾನು ಅನ್ಕೋತೀನಿ. ಇಲ್ಲಿಂದ ನೋಡಿರಿ 9 ಇಂಚ್ ತೊಗೊಂಡು ಈ ಬಟ್ಟೆನ ಕಟ್ಟಿಂಗ್ ಮಾಡ್ಕೊರಿ. ನೋಡಿರಿ, ಇಲ್ಲಿಂದ ಇಲ್ಲಿಗೆ 9 ಇಂಚ್ಗೆ ನಾನು ಕಟ್ಟಿಂಗ್ನ ಮಾಡ್ಕೊಂಡಿದ್ದೀನಿ ಬಟ್ಟೆನ. ನೋಡಿರಿ, ಇಲ್ಲಿ ತನಕ ಅಷ್ಟನ್ನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇರೋದನ್ನ ತೋಳಿಗೆ ಯೂಸ್ ಮಾಡ್ಕೊತೀನಿ. ಹೊರಗಡೆಯಿಂದ ನಾವು ಹೊಲಿಗೆ ತೊಗೊಂಡಾಗ ಎಷ್ಟಿತ್ತು, 7 ಇಂಚಿತ್ತು. 7 ಇಂಚ್ಗೆ ಒಂದು ಮಾರ್ಕ್ ಮಾಡಿರಿ. ಇದು ನೆಕ್ಸ್ಟ್ ಸ್ಟಿಚಿಂಗಿಗೆ ಅಂತೇಳಿ ಎಕ್ಸ್ಟ್ರಾ ನಮ್ಗೆ ಇದು ಕರೆಕ್ಟ್ ನಮ್ಗೆ ಫಿಟ್ಟಿಂಗ್ ಇಲ್ಲಿ ಮಾಡೋದಕ್ಕೆ ಇದು ಫಿಟ್ಟಿಂಗ್ ಹೊಲಿಗೆ ಕರೆಕ್ಟ್ ಇದು.
ಓಕೆ, ಇದು ನೆಕ್ಸ್ಟ್. ಆಮೇಲೆ ಇಲ್ಲಿ ಲಾಸ್ಟಲ್ಲಿ ನೋಡ್ರಿ, ಇದು ಸ್ಟ್ರೇಟ್ ಆಗಿತ್ತಂದ್ರೆ ಬಿಟ್ಬಿಡ್ರಿ, ಇಲ್ಲಾಂದ್ರೆ ನೀಟಾಗಿ ಕಟಿಂಗ್ ಮಾಡ್ಕೋರಿ ಫಸ್ಟ್. ನೆಕ್ಸ್ಟ್ ನೋಡ್ರಿ, ಇಲ್ಲೇನೆ ಡೌಟ್ ಕೇಳಿದ್ದು. ಫಸ್ಟ್ ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡ್ಕೊಳ್ಳೋಣ, ಆಮೇಲೆ ನೆಕ್ಸ್ಟ್ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋಣ. ಫಸ್ಟ್ ನೋಡ್ರಿ, ಬ್ಲೌಸಿನ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ಭುಜ ಜಾಯಿಂಟ್ ಇರುತ್ತಲ್ಲ, ಅಲ್ಲಿಂದ ಹಿಡಿದು ಲಾಸ್ಟ್ವರೆಗೂ ನೀವು ನೀಟಾಗಿ ಉದ್ದನ ನೋಡ್ಕೊರಿ ಎಷ್ಟೈತೆ ಅಂತೇಳಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ 12.5 ಐತಿ ರೆಡಿ ಇರೋದು. 12.5 ಐತಿ ಅಂತಂದ್ರೆ 12.5 ಐತಿ. ನಾವು 1 ಇಂಚ್ನ ಎಕ್ಸ್ಟ್ರಾ ತೊಗೋಬೇಕು. 13.5ಗೆ ಮಾರ್ಕ್ ಮಾಡ್ಕೋಬೇಕು. ನೋಡ್ರಿ, ಇಲ್ಲೊಂದು ಮಾರ್ಕ್ ಹಾಕೋರಿ. ಓಕೆ, ಇಲ್ಲಿ ಏನು ಮಾಡಬೇಕು ಅಂತಂದ್ರೆ, ನಾವು ಎಕ್ಸ್ಟ್ರಾ ಬಟ್ಟೆನ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ತೀವಿ ಅಂತಂದ್ರೆ, ಒಬ್ಬೊಬ್ರು ಈ ಥರ ಫೋಲ್ಡ್ ಮಾಡ್ಕೊಂಡು ಬ್ಯಾಕ್ ಪಾರ್ಟ್ ಮಡಿಸ್ತಿರ್ತಾರೆ. ಈ ಥರ ಮಾಡ್ತೀವಿ ಅಂತಂದ್ರೆ ಲೈನಿಂಗ್ ಕ್ಲಾತ್ಗೆ ನಾವು ಇದ್ರಾಗೆ ಬಿಟ್ಕೋಬಾರ್ದು. ಒಂದು ಎಕ್ಸ್ಟ್ರಾ ಪಟ್ಟಿ ತೊಗೋರಿ, ಎಕ್ಸ್ಟ್ರಾ ಪಟ್ಟಿ ತೊಗೊಂಡು ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋರಿ. ಆ ಥರ ನೀವು ಸ್ಟಿಚ್ ಮಾಡ್ತೀವಿ ಅಂತಂದ್ರೆ ಇಲ್ಲಿ ಅರ್ಧ ಇಂಚ್ ಅಷ್ಟೇ ಎಕ್ಸ್ಟ್ರಾ ತೊಗೋರಿ, ನಡಿತೈತಿ. 1 ಇಂಚ್ ಏನು ಬೇಡ, ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ಬಟ್ಟೆನ ಫೋಲ್ಡ್ ಮಾಡ್ಕೋರಿ. ಇಲ್ಲ ನಾವು ಡೈರೆಕ್ಟಾಗಿ ಸ್ಟಿಚಿಂಗ್ ಮಾಡ್ಕೊತೀವಿ, ಕೆಳಗಡೆ ಮತ್ತು ಮೇಲ್ಗಡೆ ನಾವು ಡೈರೆಕ್ಟಾಗಿ ಸ್ಟಿಚ್ಚೇ ಮಾಡ್ತೀವಿ ಅಂತಂದ್ರೆ ಒಂದು ಇಂಚ್ನ ಎಕ್ಸ್ಟ್ರಾ ತೊಗೋರಿ. ಇಲ್ಲ ಈ ರೀತಿ ಪೈಪಿಂಗ್ ಆದರೂ ಈ ಥರ ಪೈಪಿಂಗ್ ಕೊಡ್ತೀವಿ ಅಂತಂದ್ರೂ 1 ಇಂಚ್ ಎಕ್ಸ್ಟ್ರಾ ತೊಗೋರಿ. ಮೇಲ್ಗಡೆ ಭುಜಕ್ಕೆ ಅರ್ಧ ಇಂಚ್ ಹೋಕೈತಿ, ಮತ್ತು ಕೆಳಗಡೆ ಫೋಲ್ಡ್ ಮಾಡ್ತೀವಲ್ಲ ಅಲ್ಲಿ ಒಂದು ಫೋಲ್ಡಿಗೆ ಒಂದು ಹೊಲಿಗೆ ಹಾಕೋತೀವಲ್ಲ ಅಲ್ಲಿ ಹೋಗ್ತೈತಿ. ನಾನು ಕೆಲವೊಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ ಯಾವ ರೀತಿ ಬ್ಯಾಕ್ ಪಾರ್ಟ್ನ ನಾವು ಡೈರೆಕ್ಟಾಗಿ ಹೊಲಿಗೆ ಹಾಕ್ಕೊಂಡು ಹೊಲಿಸ್ಕೋಬೇಕು ಅಂತೇಳಿ. ಆ ಥರ ಡೈರೆಕ್ಟಾಗಿ ಹೊಲಿಸ್ಕೊತೀವಿ ಅಂತಂದ್ರೆ 1 ಇಂಚ್ ಎಕ್ಸ್ಟ್ರಾ ತೊಗೋರಿ. ಇಲ್ಲ ನಾವು ಫೋಲ್ಡ್ ಮಾಡ್ಕೊತೀವಿ, ಇಲ್ಲ ಅದೇ ಬಟ್ಟೆಯಲ್ಲೇ ನಾವು ಫೋಲ್ಡ್ ಮಾಡ್ಕೋತೀವಿ ಅಂದ್ರೆ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ಫೋಲ್ಡ್ ಮಾಡ್ಕೋರಿ. ನಾರ್ಮಲಾಗಿ ಲೈನಿಂಗ್ ಇದು ನಾರ್ಮಲ್ ಬ್ಲೌಸ್ನ ಹೆಂಗೆ ನಾವು 2 ಇಂಚ್ ಎಕ್ಸ್ಟ್ರಾ ತೊಗೋತೀವಿ ಆ ಥರ ಎಕ್ಸ್ಟ್ರಾ ತೊಗೊಂಡು ಒಂದು ಲೈನ್ ಹಾಕೊಂಡು ಫೋಲ್ಡ್ನ ಮಾಡ್ಕೋರಿ. ಆ ಥರ ಆದ್ರೆ ಫಿನಿಶಿಂಗ್ ನೀಟ್ ಕಾಣಂಗಿಲ್ಲ. ಬಟ್ ಎಕ್ಸ್ಟ್ರಾ ಬಟ್ಟೆ ತೊಗೊಂಡಾರ ಅದು ಆದ್ರೂ ಲೈನಿಂಗ್ ಬಟ್ಟೆನ ತೊಗೊಂಡು ಮಡ್ಚ್ಕೋರಿ. ಆ ಥರ ಆದ್ರೆ ನೀಟಾಗಿ ಕಾಣಿಸ್ತೈತಿ. ನೆಕ್ಸ್ಟ್ ನೋಡ್ರಿ, ಇದು ಬ್ಯಾಕ್ ಪಾರ್ಟ್. ನೆಕ್ಸ್ಟ್ ನೋಡ್ರಿ, ನೆಕ್ ಬಿಡುತ್ತೆ 2 ಇಂಚ್ ತಗೋರಿ, ಭುಜನ 3 ಇಂಚ್ ತಗೋರಿ. ಅಂದ್ರೆ ರೆಡಿ ಇರೋದು 2.5 ಬರ್ತೈತಿ ನಾವು ಸ್ಟಿಚ್ ಮಾಡಿದ ಮೇಲೆ. ಈಗ ರೆಡಿ ಇರೋ ಭುಜನ 3 ಇಂಚ್ ತಗೋರಿ, ಆರ್ಮೋಲು 5 ಇಂಚ್ ತಗೋರಿ. ನೆಕ್ಸ್ಟ್ ಇವಾಗ ನೋಡ್ರಿ. ನೆಕ್ಸ್ಟ್ ಇಲ್ಲಿ 1.5 ಇಂಚ್ಗೆ ಇಲ್ಲ 1 2 ಪಾಯಿಂಟ್ ಇಟ್ಕೊಂಡು ಒಂದು ಶೇಪ್ನ ತೆಗೀರಿ. ನೆಕ್ಸ್ಟ್ ಬ್ಯಾಕ್ ಪಾರ್ಟು ಬ್ಲೌಸಿನ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು ಫಸ್ಟ್. ನೋಡ್ರಿ, ಇಲ್ಲಿಂದ ಇಲ್ಲಿಗೆ 9 ಇಂಚ್ ಐತಿ. ನೋಡ್ರಿ, ಇಲ್ಲಿಂದ 9 ಇಂಚ್ಗೆ ಒಂದು ಮಾರ್ಕ್ ಮಾಡಿರಿ. ನೆಕ್ಸ್ಟ್ ನೋಡ್ರಿ, ನಾನು ಎಲ್ಲ ವಿಡಿಯೋದಲ್ಲಿ ಏನು ಹೇಳ್ತಿದ್ದೆ, ಇಲ್ಲಿ ಮೇಲ್ಗಡೆ 2 ಇಟ್ಕೊಂಡ್ರೆ ಇಲ್ಲಿ 2.5 ತೊಗೋಬೇಕು ಅಂತೇಳಿ ಹೇಳ್ತಿದ್ದೆ. ಬಟ್ ಇಲ್ಲಿ ಚೆಸ್ಟ್ ಮೆಜರ್ಮೆಂಟು ತುಂಬ ಕಡಿಮೆ ಐತಿ. ಎಷ್ಟೈತಿ, ಇಲ್ಲಿಂದ ಇಲ್ಲಿಗೆ 7 ಇಂಚ್ ಅಷ್ಟೇ ರೆಡಿ ಇರೋ ಚೆಸ್ಟ್ ಮೆಜರ್ಮೆಂಟ್ ಐತಿ. ಸ್ಟಿಚಿಂಗ್ ಮಾರ್ಜಿನ್ ಹಿಡಿದು 9 ಇಂಚ್ ಐತಿ. ಹಾಗಾಗಿ ಇಲ್ಲೇ ನಾವು 2.5 ತೆಗೆದ್ಬಿಟ್ರೆ ಏನಾಕತಿ, ಭಾಳ ಬೆನ್ನು ಭಾಳ ಅಗಲ ಬಂದ್ಬಿಡ್ತೈತಿ. ಮತ್ತು ಇಲ್ಲಾಂದ್ರೆ ಭುಜ ಜಾರಕ ಸ್ಟಾರ್ಟ್ ಆಗ್ಬಿಡ್ತೈತಿ. ಹಂಗಾಗಿ ಇಲ್ಲಿ 2 ಇಂಚ ತಗೋರಿ, ಅತ್ತೆಗೆ ತೆಗೀರಿ. ಅಂದ್ರೆ ನಾವು ಕೆಲವೊಂದು ಚೆಸ್ಟ್ ಮೆಜರ್ಮೆಂಟು ಜಾಸ್ತಿ ಇತ್ತು ಅಂತಂದರೆ ಇಲ್ಲಿ 2.5 ಮೇಲೆ ತೆಗೆದ್ರೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ ನಮ್ಗೆ. ಚೆಸ್ಟ್ ಮೆಜರ್ಮೆಂಟ್ ಕಡಿಮೆ ಇತ್ತು ಅಂದರೆ ಇಲ್ಲಿ 2 ತಗೋರಿ. ಈಗ ಇಲ್ಲಿಂದ ಇಲ್ಲಿಗೆ 2 ತೊಗೊಂಡಿದ್ದೀನಿ ನಾನು. ಮತ್ತು ಇಲ್ಲಿ ಏನಂದರೆ ಚೆಸ್ಟ್ ಮೆಜರ್ಮೆಂಟ್ ಕಡಿಮೆ ಇದ್ದಂಗೆಲ್ಲ ನಾವು ಸ್ವಲ್ಪ ನೆಕ್ ಬಿಡ್ತನ ಭಾಳ ಕಡಿಮೆ ಇಟ್ಕೋಬೇಕು. ಮತ್ತು ಇದನ್ನು ಹಿಂದ್ಗಡೆ ನಾವು ಸ್ಟಿಚ್ ಮಾಡುವಾಗ್ಲೂ ಸಹ ಅಷ್ಟೇ ಪೂರ್ತಿ ಹೊರಗಡೆ ಹೊಲಿಗೆನ ಹಾಕೋಬಾರ್ದು. ಎಷ್ಟು ನೀಟಾಗಿ ಸಾಧ್ಯ ಆಗುತ್ತೆ ನಮ್ಗೆ ಅಷ್ಟು ನೀಟಾಗಿ ನಾವು ನೆಕ್ ಬಿಡ್ತನ ಭಾಳ ಹತ್ತಿ ತೊಗೋತಾರಲ್ಲ ಆ ಥರ ನಾವು ತೊಗೊಳ್ತಾನ ಬರ್ಬೇಕು ಅದನ್ನು. ಹಂಗಾದ್ರೆ ನೀಟಾಗಿ ಬರ್ತೈತೆ ನಮ್ಗೆ. ಇವಾಗ ಕಟ್ಟಿಂಗ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನೋಡಿರಿ, ಒಂದು ಟಕ್ಸ್ ಪಾಯಿಂಟ್ ತೊಗೋರಿ, ಶೋಲ್ಡ್ರ್ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಈ ಟಕ್ಸ್ ಪಾಯಿಂಟ್ನ 4 ಇಂಚಿಗೆ ತೊಗೋರಿ. ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚ್ ಮತ್ತು ಈ ಸೈಡ್ ಅರ್ಧ ಇಂಚ್ ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮುಗೀತು. ನೆಕ್ಸ್ಟ್ ಇವಾಗ ಫ್ರಂಟ್ ಪಾರ್ಟ್ ಕಟ್ಟಿಂಗ್ ಮಾಡ್ಕೊಳ್ಳೋಣ.
ನೆಕ್ಸ್ಟ್ ಇವಾಗ ಆರ್ಮೋಲ್ ಶೇಪ್ ಹಾಕ್ರಿ ಫಸ್ಟ್. ಎಷ್ಟು 5 ಇಂಚಿಗೆ ತೊಗೋರಿ. 5 ಇಂಚಿಗೆ ತೊಗೊಂಡು ಇಲ್ಲಿ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡಿರಿ. ಮಾರ್ಕ್ ಮಾಡಿ ಮುಂಭಾಗದ ಶೇಪ್ನ ತೆಗೀರಿ. ನೆಕ್ಸ್ಟ್ ಇವಾಗ ಫ್ರಂಟ್ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೊರಿ. ನೋಡ್ರಿ, 6 ಇಂಚ್ ಐತಿ. ಇಲ್ಲಿಂದ 6 ಇಂಚ್ಗೆ ಒಂದು ಮಾರ್ಕ್ ಮಾಡಿರಿ. ನೆಕ್ಸ್ಟ್ ಇಲ್ಲಿ ರೌಂಡಾಗಿ ಮಾರ್ಕ್ ಮಾಡಿರಿ. ಇದಾದ ನಂತರ ಇಲ್ಲಿ ನೋಡ್ರಿ, 1 ಇಂಚು ನಾವು ಫ್ರಂಟ್ನ ಯಾಕೆ ಜಾಸ್ತಿ ತೊಗೋಬೇಕಂತೇಳಿ ಕಮೆಂಟ್ ಮಾಡಿರಿ. ಇಲ್ಲಿಂದ ನೋಡ್ರಿ, ನಮಗೆ ನಾವು ಬ್ಯಾಕ್ ಪಾರ್ಟ್ ಎಷ್ಟು ತೊಗೊಂಡಿದ್ವಿ, 13.5ನ ತೊಗೊಂಡಿದ್ವಿ. ಇಲ್ಲಿ 14.5ಗೆ ಫಸ್ಟ್ ಮಾರ್ಕ್ ಮಾಡ್ಕೊರಿ. ನಾ ಯಾಕಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡ್ರಿ, ಇಲ್ಲಿಂದ 3.5ಗೆ ಒಂದು ಮಾರ್ಕ್ ಮಾಡಿರಿ. ಮತ್ತು ಈ ಸೈಡ್ 3 ಇಂಚಿಗೆ ಒಂದು ಮಾರ್ಕ್ ಮಾಡಿರಿ. ಇದು ಕ್ರಾಸ್ ಬೆಲ್ಟ್ ನಾವು ಮಾರ್ಕಿಂಗ್ ಮಾಡ್ಕೊಳಕ್ಕೆ ತುಂಬ ಈಸಿ ಮೆಥಡ್ ಇದು. ಸ್ಟಾರ್ಟಿಂಗ್ ಏನು ಬಿಗಿನರ್ಸ್ ಇರ್ತಾರಲ್ಲ ಅವ್ರಿಗಂತೂ ತುಂಬ ಈಸಿ ಆಕೈತಿ. ಇಲ್ಲಿಗೆ ಲಾಸ್ಟ್ ಇದು ಬ್ಲೌಸ್ ಉದ್ದ. ಇನ್ನು ಕಟಿಂಗ್ ಮಾಡಿ ತಿಳಿಸ್ಬಿಡ್ತೀನಿ ನಿಮಗೆ, ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ. ನೋಡಿರಿ, ಇಲ್ಲಿಂದ ಒಂದು ಸೈಡ್ 3.5 ತೊಗೊಂಡೆ, ಒಂದು ಸೈಡ್ 3 ಇಂಚನ್ನ ತೊಗೊಂಡಿದ್ದೀನಿ. ಕ್ರಾಸ್ ಬೆಲ್ಟ್ ಪರ್ಫೆಕ್ಟಾಗಿ ಬರ್ತೈತಿ. ಮತ್ತು 1 ಇಂಚು ಫ್ರಂಟ್ ಪಾರ್ಟಿಗೆ ಯಾಕೆ ಜಾಸ್ತಿ ತೊಗೊಂಡೆ ಅಂತಂದ್ರೆ, ಇಲ್ಲಿ ಕ್ರಾಸ್ ಬೆಲ್ಟ್ ನಾವು ಸ್ಟಿಚಿಂಗ್ ಮಾಡುವಾಗ ಇಲ್ಲಿ ಕೆಳಗಡೆ ಹೊಲಿಗೆ ಹಾಕೊಂಡು ಹೊಲಿಸುವಾಗ ಅರ್ಧ ಇಂಚ್ ಹೋಕೈತಿ, ಮತ್ತು ಇಲ್ಲಿ ಮೇಲ್ಗಡೆ ನಾವು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡುವಾಗ 1 ಇಂಚ್ ಹೋಕೈತಿ. ಹಾಗಾಗಿ 1 ಇಂಚನ್ನ ಜಾಸ್ತಿ ತೊಗೊಂಡಿದ್ದೀನಿ, ಅಲ್ಲಿಗೆ ಅಲ್ಲಿಗೆ ಕರೆಕ್ಟ್ ಆಗ್ಬಿಡ್ತೈತಿ ಅಂತೇಳಿ. ಇಲ್ಲ ಕೆಲವೊಂದು ಸರಿ ಏನಾಗುತ್ತೆ ಅಂತಂದರೆ, ಬಟ್ಟೆ ನಮ್ಗೆ ಫ್ರಂಟ್ ಪಾರ್ಟ್ಗೆ ಪೂರ್ತಿ ಕ್ರಾಸ್ ಬೆಲ್ಟ್ ಅಷ್ಟು ಉಳಿಯಂಗಿಲ್ಲ. ಸಪ್ರೇಟಾಗಿ ನಾವು ಕ್ರಾಸ್ ಬೆಲ್ಟ್ ತಕ್ಕೊಂತಿರ್ತೀವಲ್ಲ, ಅಲ್ಲಿ ನಾವು 1 ಇಂಚ್ ಏನು ಜಾಸ್ತಿ ಇಟ್ಕೊಳ್ಳೋದು ಈ ಥರ ಏನು ಇರಂಗಿಲ್ಲ. ಇಲ್ಲಿಂದ ಇಲ್ಲಿಗೆ ನೋಡಿರಿ, ಇಲ್ಲಿ ಇರುತ್ತಲ್ಲ, ಇದು ರೆಡಿ ಇರೋದನ್ನ ನಾವು ಮಾರ್ಕಿಂಗ್ ಮಾಡ್ಕೋಬೇಕು. ಅಳತೆ ಬ್ಲೌಸ್ ಹೊಲ್ದಿದ್ದನ್ನು ನೋಡಿರಿ, ಇಲ್ಲಿಗೆ ಐತಿ. ಇಲ್ಲಿಗೆ ಏನೈತಿ ತಡ್ರಿ, ಇಲ್ಲಿ ಈ ಹೊಲಿಗೆ ತೋರಿಸ್ತೀನಿ ನಿಮಗೆ ಗೊತ್ತಾಕೈತಿ. ಇಲ್ಲಿಂದ ಇಲ್ಲಿಗೆ ನೋಡ್ಕೋರಿ. ಇಲ್ಲಿ ಏನು ಮಾಡ್ಯಾರ, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡ್ಯಾರ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇಲ್ಲಿಗೆ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಯಾರ 1 ಇಂಚು ಎಕ್ಸ್ಟ್ರಾ. ಯಾಕಂದ್ರೆ ಇಲ್ಲಿ ನಮಗೆ ನಾರ್ಮಲಾಗಿ ಇಲ್ಲಿ ಸ್ಟಿಚ್ ಮಾಡುವಾಗ ಹೋಗ್ತೈತಿ, ಮತ್ತು ಇಲ್ಲಿ ನಾವು ಟಕ್ಸ್ ಪ್ಯಾಂಟ್ನ ತೊಗೋಬೇಕು, ಅಲ್ಲಿ ಹೊಲಿಗೆ ಹೋಗ್ತೈತಿ. ಹಂಗಾಗಿ 1 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಅಲ್ಲಿಗೆ ಮಾರ್ಕಿಂಗ್ ಕರೆಕ್ಟ್ ಬಂತು ಅಲ್ಲ, ನಿಮಗೆ ತಿಳ್ಸಕತ್ತೀನಿ ನಾನು ಅದು ಹೆಂಗೆ ಬಂತು ಅಂತೇಳಿ.
ಮತ್ತು ನೆಕ್ಸ್ಟ್ ಇನ್ನೊಂದು ಸೈಡ್ ಇಲ್ಲಿ ಕಂಕಳಿಂದ ಹಿಡಿದು ಇಲ್ಲಿ ನಾವು ಕ್ರಾಸ್ ಬೆಲ್ಟ್ನ ಎಲ್ಲಿ ಅಟ್ಯಾಚ್ ಮಾಡಿರ್ತೀವಿ ಅಲ್ಲಿಗೆ ನೋಡ್ಕೋಬೇಕು. ಇಲ್ಲಿಂದ ನೋಡಿದ್ರೆ ಇಲ್ಲಿಗೆ ಅಟ್ಯಾಚ್ ಮಾಡ್ಯಾರ, 1 ಇಂಚು ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಿಗೆ ಈ ಥರ ನೋಡ್ರಿ ಮಾರ್ಕಿಂಗ್ ಕರೆಕ್ಟ್ ಬಂತು. ನಾವು ಈ ರೀತಿ ಇವಾಗ ಇಲ್ಲಿ ಹೊಲಿಗೆ ಹಾಕ್ಕೊಂಡಿವಿ ಅಂತ ಇದನ್ನು ಕಟ್ಟಿಂಗ್ಗೆ ಮಾರ್ಕ್ ಹಾಕ್ಕೊಂಡಿವಿ ಅಂತ ಅನ್ಕೋರಿ. ಅನ್ಕೊಂಡ್ರೆ ಇದು ನಾವು ಕ್ರಾಸ್ ಬೆಲ್ಟ್ನ ಎಕ್ಸ್ಟ್ರಾ ಪೀಸ್ನ ತೊಗೊಂಡ್ರೆ ಇಲ್ಲಿ ಏನು ನಡಿತೈತಿ, ಇದು ಕರೆಕ್ಟ್ ಎಷ್ಟಿರುತ್ತೆ ಅಷ್ಟು ತೊಗೋಬೇಕು. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಬಟ್ಟೆ ಉಳಿತೈತಿ ಅಂತಂದ್ರೆ 1 ಇಂಚು ಎಕ್ಸ್ಟ್ರಾ ತೊಗೊಂಡು ಈ ಥರ ಡೈಗ್ರಾಮ್ ಹಾಕೋರಿ. ಇಲ್ಲ ಅಂತಂದ್ರೆ ಸಪ್ರೇಟಾಗಿ ಕ್ರಾಸ್ ಬೆಲ್ಟ್ ತೊಗೊಂತಿರ್ತೀರಲ್ಲ, ಅಲ್ಲಿ ಏನು ನೀವು 1 ಇಂಚ್ ಎಕ್ಸ್ಟ್ರಾ ತೊಗೊಳೋದೇನು ಇರಂಗಿಲ್ಲ. ಒಬ್ಬೊಬ್ರು ಎರಡು ಥರ ಮೆಥಡ್ ಕಟ್ ಮಾಡೋಕೆ ಹೋಗ್ತಿರ್ತಾರಲ್ಲ, ಹಂಗಾಗಿ ಕನ್ಫ್ಯೂಸ್ ಆಗಿರ್ತೈತಿ ನೋಡ್ರಿ. ಇದು ಬಟ್ಟೆ ಕಡಿಮೆ ಇತ್ತು ಅಂತಂದ್ರೆ ನಾರ್ಮಲಾಗಿ ಅಳತೆ ಮಾಡ್ಕೊಂಡು ಕ್ರಾಸ್ ಬೆಲ್ಟ್ನ ಮಾರ್ಕಿಂಗ್ ಮಾಡ್ಕೊರಿ. ಇಲ್ಲ ಜಾಸ್ತಿ ಇತ್ತು ಅಂತಂದ್ರೆ ಡೈರೆಕ್ಟಾಗಿ ಬಟ್ಟೆ ಪೀಸ್ನ ಕಟ್ಟಿಂಗ್ ಮಾಡ್ಕೊಂಡು ಹೋಗ್ಬೇಡ್ರಿ. 1 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಈ ಥರ ಡೈಗ್ರಾಮ್ ಹಾಕೋರಿ. ಈಸಿ ಮೆಥಡ್ ಇದು. ನೆಕ್ಸ್ಟ್ ಇವಾಗ ಟಕ್ಸ್ ಪಾಯಿಂಟ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡ್ರಿ, ಇಲ್ಲಿಂದ ಶೋಲ್ಡ್ರ್ ಮಧ್ಯದಾಗ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಈ ಟಕ್ಸ್ ಪಾಯಿಂಟ್ನ 2.5 ಇಂಚಿಗೆ ತಗೋರಿ. ಮತ್ತು ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚು ಮತ್ತು ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚು ಮಾರ್ಕಿಂಗ್ನ ಮಾಡ್ಕೊರಿ. ನೆಕ್ಸ್ಟ್ ಇಲ್ಲಿಂದ 1 ಇಂಚಿಗೆ ಒಂದು ಮಾರ್ಕ್ ಮಾಡಿರಿ. ನೆಕ್ಸ್ಟ್ ಈ ಸೈಡ್ 1 ಇಂಚಿಗೆ ಮಾರ್ಕ್ ಮಾಡಿರಿ. ನೆಕ್ಸ್ಟ್ ಈ ಸೈಡಿಗೆ 1 ಇಂಚಿಗೆ ಮಾರ್ಕ್ ಮಾಡಿರಿ. ಕಟ್ಟಿಂಗ್ ಮಾಡ್ಕೊರಿ. ನೋಡಿರಿ, ನೆಕ್ಸ್ಟ್ ಇವಾಗ ತೋಳು ಕಟ್ಟಿಂಗ್ನ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಲ್ಲಿ ಏನಾದರೂ ಡೌಟ್ ಬಂತು ಅಂದ್ರೆ ನಂಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನಿಮ್ಗೆ ಯಾವ ರೀತಿ ಮಾಡಬೇಕು ಅಂತೇಳಿ. ನೆಕ್ಸ್ಟ್ ಇವಾಗ ತೋಳು ಕಟ್ಟಿಂಗ್ನ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನೋಡಿರಿ, ಇವಾಗ ಈ ರೀತಿ ಫೋಲ್ಡ್ ಮಾಡಿರಿ. ಇದು ಬ್ಲೌಸು ಹಾಫ್ ತೋಳೈತಿ, ಕಸ್ಟಮರ್ ನಂಗೆ ಫುಲ್ ಸ್ಲೀವ್ ಇಡ್ರಿ ಅಂತ ಹೇಳ್ಯಾರ. ಹಂಗಾಗಿ ಅವ್ರು 2 ಅಳತೆ ಬ್ಲೌಸ್ ಕೊಟ್ಟಾರ. ಇದು ಫುಲ್ ಸ್ಲೀವ್ಸ್ನ ಡೈರೆಕ್ಟಾಗಿ ಕಟಿಂಗ್ ಮಾಡೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಫಸ್ಟು ತೋಳಿನ ಉದ್ದ ನೋಡ್ಕೋರಿ ಎಷ್ಟೈತೆ ಅಂತೇಳಿ. ನೋಡಿರಿ, ಇಲ್ಲಿಂದ 9.5 ಇಂಚ್ ರೆಡಿ ಇರೋದು ತೋಳಿನ ಉದ್ದ ಐತಿ. ಇಲ್ಲಿಂದ 10.5ನ ತೊಗೋರಿ, 1 ಇಂಚ್ ಎಕ್ಸ್ಟ್ರಾ ತೊಗೋರಿ.
ನೆಕ್ಸ್ಟ್ ನೋಡ್ರಿ, ನಾವು ತೋಳಿನ ವಿಡ್ತು ಯಾವ ರೀತಿ ತಗೋಬೇಕು ಅಂತಂದ್ರೆ ಬ್ಲೌಸ್ನ ಈ ರೀತಿ ಸ್ಟ್ರೇಟಾಗಿ ಹಾಕೋರಿ. ಇಲ್ಲಿ ನಾವು ಲೈನ್ ಎಲ್ಲಿ ಹಾಕೊಂಡಿರ್ತೀವಿ ನೋಡ್ರಿ, ಅಲ್ಲಿಗೆ ಅದು ಭುಜ ಇರ್ಬೇಕು ನಮ್ದು. ಈ ರೀತಿ ಹಾಕೋರಿ. ಹಾಕೊಂಡು ಇದನ್ನ ಸ್ಟ್ರೇಟಾಗಿ ಈ ರೀತಿ ಮಾರ್ಕ್ ತಗೋರಿ. ತಗೊಂಡ್ಮೇಲೆ ಇಲ್ಲಿಗೆ ಒಂದು ಮಾರ್ಕ್ನ ಮಾಡ್ಕೋರಿ. ತೋಳಿನ ನಮ್ಮ ಜಾಯಿಂಟ್ ಎಲ್ಲಿ ಇರುತ್ತಲ್ಲ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿದ ನಂತರ ಈ ಮಾರ್ಕಿಂದ ಹಿಡಿದು 2 ಇಂಚು ಎಕ್ಸ್ಟ್ರಾ ನಮಗೆ ಎಲ್ಲಿಗೆ ತೋಳನ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ನಮಗೇನು 2 ಇಂಚು ಇಲ್ಲಿಂದ ಎಕ್ಸ್ಟ್ರಾ. ಇಲ್ಲೊಂದು ಸ್ಟ್ರೇಟಾಗಿ ಲೈನ್ ನೋಡ್ಕೊರಿ. ಇಲ್ಲಿ ಮಾರ್ಕಿಂಗ್ ಐತಿ, ಇದು ಸ್ಟಿಚಿಂಗಿಗೆ ಅಂತೇಳಿ ನಮ್ಗೆ 2 ಇಂಚು ಎಕ್ಸ್ಟ್ರಾ ತೊಗೋಬೇಕು. ಒಂದು ಮಾರ್ಕ್ ಮಾಡಿರಿ. ಇಲ್ಲ ಇಲ್ಲಿಂದ 3 ಇಂಚಿಗೆ ಮಾರ್ಕ್ ಮಾಡಿರಿ. ಉದ್ದನ್ ತೋಳಿಗೆ ಇಲ್ಲಿ ಮೇಲ್ಗಡೆಯಿಂದ ಕೆಳಗೆ 3 ಇಂಚ್ ಮಾರ್ಕ್ ಮಾಡಬೇಕು. ಮತ್ತು ಹಾಫ್ ತೋಳಿಗೆ ನಾವು 2.5ನ ತೊಗೋಬೇಕು. ಈ ಪಾಯಿಂಟ್ ಏನು ನಮ್ಗೆ ರೆಡಿ ಇರೋದು ಇದು. ಅಳತೆ ಬ್ಲೌಸ್ ಇಟ್ನೆಲ್ಲ ಇಲ್ಲಿಗೆ ಲಾಸ್ಟ್ ನಮಗಿದು. ನಾವು ತೋಳು ಫಿಟ್ಟಿಂಗ್ ಮಾಡುವಾಗ ಇಲ್ಲಿವರೆಗೂ ನಮ್ಗೆ ಏನಾಗಿರಬೇಕು, ಲಾಸ್ಟ್ ಹೊಲಿಗೆ ಬಂದಿರಬೇಕು. ಆ ರೀತಿ ನಾವು ಫಿಟ್ಟಿಂಗ್ ಮಾಡಬೇಕು. ತೋಳಿನ ಮುಂಭಾಗನ ಮಾರ್ಕ್ ಮಾಡ್ಕೊರಿ. ನೋಡಿರಿ, ಇಲ್ಲಿಂದ ಒಂದು ಮಾರ್ಕ್ ಮಾಡಿರಿ ಮುಂಭಾಗಕ್ಕೆ. ಈ ಮಾರ್ಕಿಂದ ಹಿಡಿದು ಸ್ಟಿಚಿಂಗಿಗೆ ಅಂತೇಳಿ 2 ಇಂಚು. ನೋಡಿರಿ. ನೆಕ್ಸ್ಟ್ ಇವಾಗ ಇಲ್ಲಿಂದ ಹಿಂಗೆ ಶೇಪ್ನ ಡೌನಿಂಗ್ ಕೊಡ್ಬೇಕು ನಾವು ತೋಳಿಗೆ. 2.5ಗೆ ಒಂದು ಮಾರ್ಕ್ ಮಾಡಿರಿ. 2.5 ತನಕ ನಾವು ಇಲ್ಲಿ ಯಾವುದೇ ರೀತಿನ ಡೌನ್ ಮಾಡಬಾರ್ದು. 2.5ಯಿಂದ ಡೌನ್ ಮಾಡ್ತಾ ಹೋಗ್ಬೇಕಿಲ್ಲಿ. ನೆಕ್ಸ್ಟ್ ಇಲ್ಲಿಂದ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಮುಂಭಾಗ ಶೇಪ್ನ ತೆಗೀರಿ. ಇದು ಹಿಂಭಾಗ, ಇದು ನಮ್ಗೆ ಮುಂಭಾಗ. ತುಂಬ ಈಸಿಯಾಗಿ ತೋಳು ಕಟ್ಟಿಂಗ್ನ ತಿಳಿಸ್ಕೊಟ್ಟಿನಿ. ಬನ್ನಿ ಇವಾಗ ಕಟ್ಟಿಂಗ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನೋಡಿರಿ, ತೋಳಿನ ಕಟ್ಟಿಂಗನ್ನು ಮುಗೀತು.
ನೆಕ್ಸ್ಟ್ ಇವಾಗ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಕಟ್ಟಿಂಗ್ನ ಮಾಡ್ಕೊಳ್ಳೋಣ. ಬ್ಲೌಸ್ ಪೀಸ್ ಎಲ್ಲೆಲ್ಲಿ ಬರ್ತೈತೆ ನೋಡ್ರಿ, ನೀಟಾಗಿ ಇಟ್ಕೊಂಡು ಕಟ್ಟಿಂಗ್ನ ಮಾಡ್ಕೊಂಡ್ರೆ ನಮಗೆ ಕಟ್ಟಿಂಗ್ ಮುಗೀತು. ಇದು ನೆಕ್ಸ್ಟ್ ನಾನು ಇದು ಸ್ಯಾರಿ ಒಳಗಿಂದ ಇಷ್ಟು ಬಟ್ಟೆ ಬಿಟ್ಟು ಕಟ್ಟಿಂಗ್ ಮಾಡಿಕೊಟ್ಟಿದ್ದಾರೆ. ಇದನ್ನು ನಾನು ಡಿಸೈನ್ಗೆ ಯೂಸ್ ಮಾಡ್ಕೋತೀನಿ. ಬಟ್ಟೆನ ಸ್ಟ್ರೇಟಾಗಿ ಇದ್ರ ಮೇಲೆ ಪೀಸ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕಟ್ಟಿಂಗ್ನ ಮಾಡ್ಕೊರಿ. ಏನಾದರೂ ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಾಲ್ವ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. Thank you for watching.